ಇಂಡಿಯಾ ಅಂತ, ಖೇಲೋ ಇಂಡಿಯಾನ ಎಂಥದ್ದು, ಖೇಲ್ ಇಂಡಿಯಾನ ಎಂಥದ್ದು ಖೇಲೋ ಗಬ್ಬು ದರಿದ್ರ ಅದು ಏನು ಅಂತ ಗೊತ್ತಾಗಲ್ಲ ಅದು. ಯಾಕೆಂದರೆ ಇವರು ನೀವೆಲ್ಲ ನೀವು ನೆನ್ಪು ಮಾಡ್ಕೋಬೇಕು, ಏನೋ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳಿ. ದುಡ್ಡು ನಿಮ್ಮದು, ನಿಮ್ಮ ಮಕ್ಕಳು, ನೀವು ಕಷ್ಟಪಟ್ಟು ಬೆವರು ಸುರಿಸಿ ಖರ್ಚು ಮಾಡಿರ್ತೀರಿ, ನೀವು ಓದಿಸ್ತೀರಿ. ಹೆಡ್ಲೈನ್ಸ್ ಯಾರ್ದು? ಮೋದಿಯವರು ಹೇಳ್ಬಿಟ್ರು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ. ಕಸ ನಿಮ್ಮನೆದು, ಕಸಮರಿಗೆ ನಿಮ್ಮದು, ಸ್ವಚ್ಛ ಭಾರತ್ ಅಂತ ಅವ್ರು ಬೋರ್ಡ್ ಹಾಕ್ಕೊಂಡು ಕೂತ್ಕೊಂಡ್ರು. ಈಗ ಇನ್ನೊಂದು ಹೊಸದಾಗಿ ಬಂದಾರೆ, ಏನು ಖೇಲೋ ಅಂತ. ಏನು ಜನರನ್ನ ಇನ್ನೂ ಮಂಗ ಮಾಡ್ಬೇಕಂತ ಇದ್ದಾರಾ ಈ ಸಂಸದರು? ಒಂದು ದಿವಸ ಯಾವತ್ತಾರು ಮಾತಾಡು, ಒಂದೇ ಒಂದು ದಿವಸ ಶರಾವತಿ ಸಂತ್ರಸ್ತರ ಬಗ್ಗೆ ತಡಿಲಾರದೆ ಕೆಲಸ ನಡೀತಾ ಇದೆ, ಇಲ್ಲ ಆಗ್ತಾ ಇದೆ, ಈಗಾದರೂ ಒದರ್ಬೇಕು ಅಂತೇಳಿ ಒಂದು ದಿವಸ ಹೋಗಿ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದೆ. ಯಾವುದೋ ಮ್ಯೂಸಿಕ್ ಹಾಕಿದ್ರಲ್ಲಪ್ಪ, ಹಾಂ
अगर कोई हिजड़ा सांप आपको काट ले तो क्या करें, ऐसा ही सवाल पूछा है हमारे एक फॉलोअर ने।
ಹಲೋ, ಹಾಂ,
तो सबसे पहले ये समझो, अगर कोई हिजड़ा सांप आपको काट ले तो क्या करें, ऐसा ही सवाल पूछा है हमारे
ಏ ಅದು ಮೋಸ್ಟ್ಲಿ ಏನಾಗಿದೆ, ಯಾರ್ದೋ ಇದು ಸ್ಟಾರ್ಟ್ ಆಗಿದೆ ಫೋನ್ ಫೋನ್ ಇಲ್ಲ ಬಟ್ ಬಿಡು ಆಯ್ತು. ಇನ್ನೇನಾದ್ರು ಬಂದ್ಬಿಟ್ಟಿತ್ತೋ ಮಾರ್ರೆ, ಹುಷಾರು.
तो सबसे पहले ये समझो कि इस भड़वे का जो जहर है वो इसका थूक यानी कि सलाइवा ही होता
ಇನ್ನೂ ಬರ್ತಾನೆ ಇದೆಯಲ್ಲ. ಯಾರ್ದೋ ಮೊಬೈಲ್
ನಿಮ್ಮದು ಬ್ಲೂಟೂತ್
है और वो नब्बे परसेंट पानी होता है, प्लस कुछ प्रोटीन होता है और कुछ एक्चुअल टॉक्सिन होता है।
ಇರ್ಬೇಕಪ್ಪ.
लेकिन गांड पे काट।
ಇಲ್ಲಪ್ಪ, ನಮ್ದು
ಸುಮ್ಮನೆ ಒಂಥರ ನಾನೇ ಹಿಂಗೆ ಹಿಂಗೆ ಅಂದ್ಬಿಟ್ಟಿದ್ರೆ ಆಗೋದು, ಒಂದೇ ಸತಿ ಮದವ್ರಿಗೆ ಏನಾತಪ್ಪ ಅಂತ. ಈ ನಾವೆಲ್ಲ ಡಬ್ಬಿಂಗ್ ಫಿಲಮಲ್ಲೆಲ್ಲ ಮಾಡ್ತಾರಲ್ಲ, ಏ ಇದು ಯಾರು ಬ್ಲೂಟೂತ್ ಕನೆಕ್ಟ್ ಇದೆ ಅದು ಡಿಸ್ಕನೆಕ್ಟ್ ಮಾಡಿ ಅಷ್ಟೇ, ಆಯ್ತಪ್ಪ, ಓಕೆ ಬಿಡಿ. ಏ ಒಂದು ನಿಮಿಷ ಸೈಲೆಂಟ್ ಆಗಿರಿ, ಮುಗಿಸ್ಬಿಡೋಣ. ಯಾಕೆಂದರೆ ಈ ಈ ಸಂಸದರು ಅದನ್ನು ಏನು ದೊಡ್ಡ ಮಟ್ಟದಲ್ಲಿ ಖೇಲೋ ಇಂಡಿಯಾ ಒಲಿಂಪಿಕ್ಸಿಗೆಲ್ಲ ಹೋಗ್ಬೇಕಂತೆ. ಈಗ ನರೇಂದ್ರ ಮೋದಿಯವರು ನಿಮಗೆ ಗೊತ್ತಿದೆ, ಕ್ಲೌಡ್ ಮೇಲ್ಗಡೆ ಅಡಗಿಸ್ಕೊಂಡು ಹೋಗಿ ಪ್ಲೇನ್ ಏರೋಪ್ಲೇನ್ ಹೋಗಿ ಪಾಕಿಸ್ತಾನಿಗೆ ಹೋಗಿ ಬಾಂಬ್ ಹೊಡೆದು ಬಂದರು, ಯಾರು ಯಾರಿಗೂ ಸಿಗಲಿಲ್ಲ. ಏ ಇದು ನೋಡಪ್ಪ, ಇದು ಆಫ್ ಮಾಡಿ ಅದನ್ನು.
ಎಲ್ಲ ಸ್ವಿಚ್ ಆಫ್ ಮಾಡಿಬಿಡಿ ಫೋನ್.
ಬ್ಲೂಟೂತು ಯಾರ್ದೋ ಕನೆಕ್ಷನ್ ಆಗಿದೆ, ಮೋಸ್ಟ್ಲಿ ನಿಮ್ಮದೇ ಇರ್ಬೇಕು ರಮೇಶ್ ಅವರು. ಹಾಂ ಬಿಡಿ ಬಿಡಿ ಬಿಡಿ, ಇರಲಿ ಇರಲಿ, ಸಾಕು, ಈಗ ಸರಿ ಇದೆ, ನೋಡೋಣ. ಹಾಂ ಮೈಕ್ ಆಯಿತು, ಇನ್ನೊಂದು ಯಾವುದೋ ಕನೆಕ್ಷನ್ ಆಗಿದೆ, ಮೋಸ್ಟ್ಲಿ ಮೋಹನ್ ನೀವೇ ಇರಬೇಕು ಮೋಸ್ಟ್ಲಿ.
ಮೈಕ್ ಅದು
ಓಕೆ, ಸೊ ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇವ್ರು ಇನ್ನೂ ಎಷ್ಟು ಜನರನ್ನ ಮಂಗ ಮಾಡಬೇಕಂತ ಇದ್ದಾರೆ. ಬರೀ ಭಾವನಾತ್ಮಕವಾಗಿ ಮಾತಾಡೋದು.
ಧರ್ಮದ ಬಗ್ಗೆ ಮಾತಾಡೋದು, ಎಲ್ಲ ಮಾತಾಡೋದು, ಇದನ್ನೆಲ್ಲ ತಗೊಳ್ತಾರೆ. ಯಾಕೆ ನಾವು ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯನ್ನು ನಮ್ಮ ಕ್ಷೇತ್ರ ಕ್ಲಸ್ಟರಲ್ಲಿ ಕಳಿಸ್ತೀವಿ ನಾವು. ಕ್ಲಸ್ಟರಿಂದ ತಾಲೂಕು ಬರುತ್ತೆ, ತಾಲೂಕಿಂದ ಜಿಲ್ಲೆಗೆ ಬರ್ತದೆ, ಜಿಲ್ಲೆಯಿಂದ ಸ್ಟೇಟ್ ಹೋಗುತ್ತೆ, ಸ್ಟೇಟಿಂದ ನೀವು ನ್ಯಾಷನಲ್ಲಿಗೆ.
Nation national
ಎಷ್ಟೋ ಜನರಿಗೆ ನಾವು ಸನ್ಮಾನ ಮಾಡ್ತಾಯಿದ್ದೀವಿ. ಇದು ಭಾಳ ದೊಡ್ಡ ಕಾರ್ಯಕ್ರಮ ಅಂತ ಇವರಿಗೆ ಯಾವತ್ತಾದರೂ ಹೋಗಿ ಕೊಳೆ ರೋಗದ ಬಗ್ಗೆ ಮಾತಾಡಿದಾರಂತ ಇವರು ಯಾರಾದರೂ? ಎಫ್ ಆರ್ ಎಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಇದೆ. ನಾವು ಅದನ್ನು ಸೆಂಟ್ರಲ್ ಗೌರ್ಮೆಂಟಿಂದ ಇವತ್ತು ಕೂಡ ನಾವು ಕಾಯ್ತಾ ಇದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್ ಒಂದು ಗೈಡ್ಲೈನ್ಸ್ ಕೊಡಬೇಕಾಗತ್ತೆ. ಯಾರ್ಯಾರು ಫಾರೆಸ್ಟ್ ಜಮೀನಲ್ಲಿ, ಯಾಕಂದರೆ ಈ ಕಡೆ ಭಾಗದಲ್ಲಿ ಒಂದು ದಿವಸ ಈ ಸಂಸದರು ಮಾತಾಡಿಲ್ಲ, ಇಲ್ಲಿ ಬಂದ್ಬಿಟ್ಟು ಗೋಲಿ ಆಟ ಬುಗುರಿ ಆಟ ಮಾಡ್ಕಿಂತ ಕೂತ್ಕೊಳ್ಳೋದು ಇವನು ಎಷ್ಟು ಎಷ್ಟು ಲೋ ಲೆವೆಲ್ ಇರ್ಬೇಕು ಹೇಳಿ. ಟ್ಯಾಕ್ಸ್ ಕಲೆಕ್ಷನ್ಸ್ ಕೊಡ್ದು ಬರ್ತದೆ ನಮಗೆ, ಟ್ಯಾಕ್ಸ್ ಕಲೆಕ್ಷನ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ತೀವಿ, G S ಟಿಯನ್ನು.
G S T.
ಇದ್ರ ಬಗ್ಗೆ ಯಾರಾದರೂ ಚರ್ಚೆ ಮಾಡಿದ್ದಾರೆ? ಅದಕ್ಕೆ ನಾನು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದೆ, ನಾವು ಅಡಿಕೆಯಿಂದ ಈಗ ನೀವೇನು ಸೆಸ್ ಕೊಡ್ತಾ ಅದೇ ಜಾಸ್ತಿ ಆಗ್ಬಿಟ್ಟಿದೆ ಈಗ. ಅಡಿಕೆಗೆ ಎಷ್ಟು ಕೊಡ್ತಾ ಇದ್ದೀರಾ ನೀವು? ಅದನ್ನು ವಾಪಸ್ ತಂದ್ರೇ ಸಾಕು ನಮಗೆ. ಇವ್ರು ಕುತ್ಕೊಂಡು ಖೇಲೋ ಇಂಡಿಯಾ ಮಾಡೋದು, ಡೆಲ್ಲಿಗೆ ಹೋಗೋದು, ಯಾರ್ದ ಹತ್ರ ಒಂದು ಮಿನಿಸ್ಟರ್ ಹತ್ರ ಫೋಟೋ ಹೊಡ್ಸ್ಕೊಳೋದು, ಕಳ್ಸೋದಪ್ಪ. ಯಾಕೆ ಓಟ್ ಕದ್ದಿರೋದ್ರ ಬಗ್ಗೆ ಯಾವನಾರು ಮಾತಾಡ್ತಾನಂತ ಇವನು? ಸಿ, ರಾಹುಲ್ ಗಾಂಧಿ ಅವ್ರನ್ನ ಎಷ್ಟು ಎಷ್ಟು ಕೀಳ್ಮಟ್ಟಕ್ಕೆ ಇವರು ಬಿ ಜೆ ಪಿಯವರು ಮಾತಾಡಿದ್ರು ಅಂದರೆ, ಇವತ್ತು ನಾವು ಧೈರ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಯಪ್ಪ ಅಜ್ಜಿನ ಕಳ್ಕೊಂಡ ಈ ದೇಶಕ್ಕೆ, ಅವ್ರ ತಂದೆಯವ್ರನ್ನ ಕರ್ಕೊಂಡ್ರು. ನಮ್ಮ ದೇಶದಲ್ಲಿ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಅಷ್ಟು ಕಷ್ಟ ಅಲ್ಲ, ಅಷ್ಟು ಈಸಿ ಅಲ್ಲ ಯಾರನ್ನೋ ಕಳ್ಕೊಳ್ಳೋದು. ಹೆತ್ತವ್ರನ್ನ ಕಳ್ಕೊಳ್ಳೋದು, ಯಾರೋ ಹೆತ್ತಿರ್ತಾರೆ, ಅವ್ರನ್ನ ಕಳ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಪಪ್ಪು ಅಂತ ಕರೆದ್ರು ಅವ್ರನ್ನ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆದ್ರು. ಈಗ ಓಟು ಚೋರಿ ಹೋಗ್ತಾ ಇದೆ ಅಂತ ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಜನರು ಅವ್ರನ್ನ ಅವ್ರ ಪರವಾಗಿ ನಿಂತಿದ್ದಾರೆ ಅಂದರೆ, ಸಾಮಾನ್ಯ ಜನರಿದ್ದಾರೆ, ತಿಳ್ಕೊಳ್ಬೇಕಾಗತ್ತೆ. ಈಗ ಬಿ ಜೆ ಪಿಯವ್ರದ್ದು ಢೋಂಗಿ ಐತಲ್ಲ, ಇನ್ನು ಹೆಂಗೆ ಬೀಳುತ್ತೆ, ಜನರು ಯಾವ ರೀತಿ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ ಅಂತೇಳಿ ಹುಷಾರಾಗಿರ್ಬೇಕಾಗತ್ತೆ. ಧರ್ಮಸ್ಥಳಕ್ಕೆ ಹೋಗ್ತಾರೆ, ನಾನು ಇಲ್ಲ ಅಂತ ಹೇಳಿಲ್ಲ, ಯಾವಾಗ ಸಿಕ್ಕಿಲ್ಲ, ಇನ್ನೂ ಅದು ಇನ್ವೆಸ್ಟಿಗೇಷನ್ನೇ ಮುಗ್ದಿಲ್ಲ. ಈ ಬಿ ಜೆ ಪಿಯವರಂಥ ದಡ್ಡರು ಇನ್ನು ಯಾವನೂ ಇಲ್ಲ ತಿಳ್ಕೊಳ್ಳಿ. ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹೋಮ್ ಮಿನಿಸ್ಟ್ರು ವಿಧಾನಸೌಧದಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ, ಇವ್ರಿಗೇನು ಓ ಶವ ಸಿಗಲಿಲ್ಲ ಅಂತ ಹಂಗೆ ಹೊಡೆದೇ ಬಿಟ್ರು ಪಲ್ಟಿನ. ಧರ್ಮಸ್ಥಳ ಏನು ಯಾತ್ರೆ, ಇವತ್ತು ಈಶ್ವರಪ್ಪರು ಹೋಗಿರಬೇಕು, ಹೋಗಲಿ, ಅವರು ಧರ್ಮಸ್ಥಳ ಪರವಾಗಿ ನಿಂತ್ಕೊಳ್ಳಿ. ಬಟ್ ಏನೋ ಒಂದು ಪ್ರಶ್ನೆ ಬಂದಾಗ ನಾನು ನಿಮಗೆ ಕೇಳ್ತೀನಿ. ಈಗ ನನಗೆ ಯಾರೋ ಒಬ್ಬರು ಪ್ರಶ್ನೆ ಕೇಳ್ತಾರೆ ಬಿ ಜೆ ಪಿಯವರು ಅಂತ ಹೇಳ್ತೀನಿ, ಉತ್ತರ ಕೊಡಬೇಕೋ ಬೇಡ ಅಂತೇಳಿ ನಾನು ತೀರ್ಮಾನ ಮಾಡಬೇಕು. ಧರ್ಮಸ್ಥಳಕ್ಕೆ ತುಂಬ ನಂಬಿಕೆ ವಿಶ್ವಾಸದಿಂದ ಜನರು ಹೋಗ್ತಾರೆ. ಅಲ್ಲೊಂದು ಕಳಂಕ ಬಂದಾಗ ರಾಜ್ಯ ಸರ್ಕಾರದವರು ಅದನ್ನ ಚೆಕ್ ಮಾಡಿ ಹಾಗೆ ಬಿಡಬೇಕಾ, ಚೆಕ್ ಮಾಡಬೇಕಾ ಹೇಳಿ ನೋಡೋಣ. ಆಮೇಲೆ ಇನ್ನೂ ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ, ಅದೇನಾಗುತ್ತೆ ಅದು ಬೇರೆ ಪ್ರಶ್ನೆ. ಅದು ರಾಜಕೀಯ ತೊಗೊಂಬರೋದೈತಲ್ಲ, ಅದಕ್ಕೆ ನಾನು ನಿನ್ನೆ ಮಾಧ್ಯಮದವ್ರು ನೀವು ಕೇಳಿದ್ರಿ, ನಂಗೆ ಸಡನ್ನಾಗಿ ಅದಕ್ಕೆ ತಲೆಗೆ ಬಂದಿದ್ದು. ಯಾಕೆ ಪ್ರಜ್ವಲ್ ವಿಚಾರಕ್ಕೆ ನಿಖಿಲ್ ಹೋಗಿದ್ರಂತ ಸಂತ್ರಸ್ತರು ಮನೆಗೆ?
ನಮ್ಮನೆ ಹೆಣ್ಮಕ್ಳಿಗೆ ಹಂಗಾಗಿದ್ದಿದ್ರೆ ಎಲ್ಲ ಹಲ್ಕಿಸ್ಕೊಂಡು ಕೂತ್ಕೋತಾ ಇದ್ವ ನಾವು. ನಿಖಿಲ್ ಅವ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ರಾಜ್ಯ ಪ್ರವಾಸ ಮಾಡಿಬಿಟ್ಟಿದ್ದೀನಿ, ಯಾಕೆಂದ್ರೆ ಆ ಪಕ್ಷದಲ್ಲಿ ಇದ್ದೋ ನಾನು, ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ಲಿ ಹಣೆ ಬರ ಏನು ಅಂತ. ಇವತ್ತು ಯಾರು ಇವ್ರು ಸಂತ್ರಸ್ತರ ಮನೆಗೆ ಹೋಗಿದ್ರಂತ ಇವರು ಬಿ ಜೆ ಪಿಯವರು. ನಾನು ನೀವು ಹೋಗ್ರ ಕೇಳೋದಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಏನು ಧರ್ಮದ ಯುದ್ಧ ಸ್ಟಾರ್ಟ್ ಆಗೋಗ್ಬಿಡುತ್ತಂತೆ.
ಹೆಗ್ಡೆನೇ welcome ಮಾಡಿದ್ರು
ಹಾಂ, ಅದು ಯಾರೋ ಮಾಧ್ಯಮದವರು ಬಿಹಾರಲ್ಲಿ ನಾನು ನನ್ನ ಎದುರುಗಡೆ ಕೇಳ್ತಾ ಇದ್ದಾರೆ, ನೀವೆಲ್ಲ ಇವತ್ತು ಬಟ್ಟೆ ಹಾಕ್ಕೊಳ್ತಾ ಇದ್ದೀರ ಅಂದರೆ ಮೋದಿಯಿಂದ. ಯಾಕೆ ನಾವು ಅದಕ್ಕೆ ಮೋದಿ ಬರೋಕ್ಕಿಂತ ಮುಂಚೆ ನೀವೆಲ್ಲ ದುಂಡುಕಿದ್ದೇನಪ್ಪ, ನೀವೆಲ್ಲ ದುಂಡುಕಿದ್ರ, ನಿಮ್ಮನ್ನು ಅಷ್ಟೇ ನೀವು ದುಂಡುಕಿದ್ರಾ? ಅಲ್ಲ, ಇದೆಲ್ಲ ಶೇಮ್ ಅಲ್ವಾ ಇದು? ಹಾಂ, ಅವನು ಪಾಪ ಚೆನ್ನಾಗಿ ಮಾತಾಡ್ದ ಅವನು. ನೀವು ಹಾಳು ಮಾಡಿದ್ದೀರಿ ನರೇಂದ್ರ ಮೋದಿನ ಶೇರ್ ಶೇರ್ ಅಂತ ಕರೆದು, ಅವ್ನು ಮನುಷ್ಯ, ಅವನು ಹುಲಿ ಅಲ್ಲ ಅಂತ. ಶೇರ್ ಅಂತ ಹುಲಿನ ಸಿಂಹನ? ನಾನು ಹೇಳೋದು ಈ ಮೀಡಿಯಾನ ಯೂಸ್ ಮಾಡಿ ಮಾಡಿ ಆ ಮಟ್ಟಕ್ಕೆ ತಗೊಂಡೋಗ್ಬಿಟ್ಟು ಈಗ ಒಂದೇ ಸತಿ ಒಂದು ದಿವಸ ಒಂದು ಪ್ರೆಸ್ ಮೀಟ್ ಮಾಡಿಲ್ಲಲ್ರಿ ರಾಹುಲ್. ಈ ಆಯಿತು, ಚೋರಿ ಓಟ್ ಚೋರಿ ಆಗಿರೋದು. ಇವತ್ತು ಎಲೆಕ್ಷನ್ ಕಮಿಷನರ್ ಅವ್ರು ಏನು ಹೇಳ್ತಾ ಇದ್ದಾರೆ? ನಮಗೆ ಪ್ರೂಫ್ ಕೊಡಿ. ಪ್ರೂಫ್ ನಾವು ಕೊಡಬೇಕಾ? ನಾವು ಕೊಡಬೇಕಾ? ಮಹದೇವಪುರದಿಂದ ಸ್ಟಾರ್ಟ್ ಆಗಿರೋದು ಅದನ್ನೆಲ್ಲ ಹೇಳಿದ್ದಾರೆ. ನಾನು ಅದನ್ನ ಮತ್ತೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಹೇಳ್ತೀನಿ, ಈ ವಿಚಾರನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ತೊಗೊಂಡು ಹೋಗ್ಬೇಕಾಗತ್ತೆ. ನಾವು ಅಷ್ಟೇ, ನಮಗೂ ಡೈರೆಕ್ಷನ್ಸ್ ಬಂದಿದೆ. ಮೊನ್ನೆ ಬಿಹಾರಲ್ಲೂ ಕೂಡ ನಾವು ಹೋದಾಗ ಕುತ್ಕೊಂಡು ನಾವು ಮಾತಾಡಬೇಕಾದ್ರೆ ನಮಗೆಲ್ಲ ಇನ್ಸ್ಟ್ರಕ್ಷನ್ಸು ಕೊಟ್ಟು ಕಳಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿರ್ತಾರೆ, ಮೋಸ್ಟ್ಲಿ ಅಧ್ಯಕ್ಷರು ಬಂದಿದ್ದು, ಅಧ್ಯಕ್ಷರು ಇದ್ದರು, ಬೇರೆ ಬೇರೆ ಅಧ್ಯಕ್ಷರು ಕೆಲವರೆಲ್ಲ ಬಂದಿದ್ದರು, ಕೆಲವು ಬಂದಿಲ್ಲ. ಇಲ್ಲ, ನೀವು ಇದು ಗ್ರೌಂಡ್ ಮಟ್ಟಕ್ಕೆ ಹೋಗಿ ನಾವು ವಿಚಾರನ ಫ್ಯಾಕ್ಟ್ ಟು ಫ್ಯಾಕ್ಟ್ ತಿಳ್ಕೊಳ್ಳಿಲ್ಲ ಅಂದರೆ ಏನು ಬೇಕಾಗಿದ್ರು. ನಾನು ನೋಡಿ, ಯಾವುದೇ ಹಿಂದಿನ ಚುನಾವಣೆಗಳಿಗೆ ಅದರಿಂದನೇ ಸೋತರು, ಅದರಿಂದನೇ ಗೆದ್ದರು, ಇದನ್ನೆಲ್ಲ ನಾವು ವಿಶ್ಲೇಷಣೆ, ಯಾಕೆಂದರೆ ಜನರ ತೀರ್ಮಾನ ಆಯಿತು, ಮುಗೀತು. ಬಟ್ ನಾಳೆ ಈ ದೇಶ ಈ ಥರ ನಡೆದ್ರೆ ನಾಳೆ ನಿಮ್ಗೆ ಎಲ್ಲಿಗೆ ಬಂದು ಹೊಡೆಯುತ್ತೆ ಅಂಥೇಳಿ ನೆನ್ಪಿಟ್ಕೊಳ್ಳಿ. ನಾಳೆ ಈ ಧರ್ಮ ಧರ್ಮ ಅನ್ನೋರಿಂದ ನಾಳೆ ಈ ಧರ್ಮನ ಸಾಯಿಸೋರು ಈ ಧರ್ಮ ಅಂತ ಹೇಳೋರು. ನಾಳೆ ವ್ಯಕ್ತಿನ ಪೂಜೆ ಮಾಡ್ತಾ ಮಾಡಕ್ಕೆ ಹೋಗ್ತಾರೆ, ತಿಳ್ಕೊಂಬಿಡಿ, ದೇಶನೆಲ್ಲ ಬಿಟ್ಟು ಹರಾಜು ಮಾಡಿ ಬಿಸಾಕ್ತಾರೆ ಇವರು. ಇಷ್ಟು ದಿವಸ ಟ್ರಂಪ್ ಜೊತೆಗೆ ಕೈ ಶೇಕ್ ಹ್ಯಾಂಡ್ ಮಾಡಿದರು, ಏನೋ ಆ ಇವಂದಂತೂ ಯಾರು ಚೈನಾದು.
ಪುಟಿನ್ ಜೊತೆಗೆ
ನಾವೆಲ್ಲ ಮಾತಾಡೋಕ್ಕೆ ಚಿಕ್ಕವರು ದೊಡ್ಡವರಲ್ಲ. ನರೇಂದ್ರ ಮೋದಿಯವ್ರಿಗೂ ಒಂದೇ ಹಕ್ಕು, ಓಟ್ ಒಂದೇ, ಮಧು ಬಂಗಾರಪ್ಪಂಗೂ ಒಂದೇ, ನನ್ನ ವಿರುದ್ಧ ಹಾಕಿದವರು ಒಂದೇ, ಎಲ್ಲ ಈಕ್ವಲ್ ಈ ದೇಶದೊಳಗೆ. ಚೈನಾನ ನಾಯಿ ಥರ ನೋಡೋರು ಹೋಗ್ಬಿಟ್ಟಲ್ಲಿ ಶೇಕ್ ಹ್ಯಾಂಡ್ ಹೊಡಿತಾರೆ, ನಾಚಿಕೆ ಆಗಲ್ಲನ್ರಿ? ಅದ್ರ ಬಗ್ಗೆ ನಮಗೆ ಎಷ್ಟು ಅವ್ರ ಜಮೀನು ತಗೊಂಡಿದ್ದಾರೆ ನಮ್ಮದು ಅಂತ ಅದ್ರ ಬಗ್ಗೆ ಯಾರು ಚರ್ಚೆ ಮಾಡೋರಿಲ್ಲ. ಯಾರು ಚ ಯಾರು ಚರ್ಚೆ ಮಾಡ್ತಾರೆ ಹೇಳಿ? ಟ್ಯಾಕ್ಸ್ ಬಂದಿರೋದನ್ನ ಸಿ ನಾನು ಹೇಳ್ತಾ ಇದ್ದೀನಿ, they are targeting all non B J P governments. ನಾನು ಮೊನ್ನೆ ಹೋಗಿ ನಾನು ಈ ವಿಚಾರಗಳನ್ನು ಕೆಲವು ತಿಳ್ಕೊಂಡೆ ನಾನು ಬಿಹಾರಲ್ಲಿ. ಯಾಕೆಂದರೆ ಎಲ್ಲ ಇಡೀ ರಾಜ್ಯದಿಂದ ಇಡೀ ಬೇರೆ ಬೇರೆ ಕಡೆಯಿಂದನೂ ಕೂಡ ಎಲ್ಲ ಪಕ್ಷದವರು ಬಂದಿದ್ದರು. ಯಾಕೆಂದರೆ ಅಲ್ಲಿ ಕಾಂಗ್ರೆಸ್ದು ಹೋರಾಟ ಆದರೂ ಕೂಡ ಬೇರೆ ಬೇರೆ ವಿರೋಧ ಪಕ್ಷದವರು ಎಲ್ಲ ಸೇರಿದಾಗ ಎಷ್ಟು ಇನ್ಫಾರ್ಮೇಷನ್ ಅವರು ಹೇಳ್ತಾರೆ ಅಂತ ಹೇಳಿದರೆ ನನಗನ್ಸುತ್ತೆ ಯಾವ ಯಾವ ದಿಕ್ಕಿಗೆ ತೊಗೊಂಡು ಹೋಗ್ತಾರೆ ಬಿ ಜೆ ಪಿಯವರು ಅನ್ನೋದನ್ನ ನೀವು ಒಂದು ದಿವಸ ನೋಡಿ, ಪತ್ತಂತ ಬೀಳುತ್ತೆ, ಪತ್ತಂತ ಬೀಳುತ್ತೆ.
ಕಂಟ್ರೀಸು ಬರ್ತಾವೆ.
ಇವತ್ತು ಅವರಿಗೆ ನಿನ್ನೆ ಅಂತೂ, ನಿನ್ನೆ ಅಲ್ಲ, ಒಂದನೇ ತಾರೀಕು ನಿನ್ನೆನ ನಿನ್ನೆ ಒಂದನೇ ತಾರೀಕು ಭಾಳ ಒಂದು ಒಳ್ಳೆ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಈ ವೋಟ್ ಚೋರಿ ಅನ್ನೋದಿದೆಯಲ್ಲ, ಡೆಮೋಕ್ರಸಿನ ಮರ್ಡರ್ ಮಾಡಿದವರೇ ಇವರು ಬಿ ಜೆ ಪಿಯವರು ಅಂತ ಹೇಳಿದರೆ ತಪ್ಪಾಗಲಾರ್ದು, ಯೂಸಿಂಗ್ ಆಲ್ these institutions. ಇದನ್ನು ನಾವು ಕಂಡಮ್ ಮಾಡಬೇಕಾಗತ್ತೆ. ನಮ್ಮ ಮಾಧ್ಯಮದವ್ರಿಗೆ ನಿಮಗೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದ ಹಿತದೃಷ್ಟಿಯಿಂದ ಸರಿ ಏನಿದೆ ಅದನ್ನು ನಾವೆಲ್ಲರೂ ಸೇರಿ ತಗೊಳ್ಬೇಕಾದ. ಬಿ ಜೆ ಪಿಯವರು ಇರಲಿ, ನಾಳೆ ಹಾಳಾಗೋದು ಅವರು, ನಮ್ಮ ಜೊತೆಗೆ ನಾವು ನಮ್ಮ ದೇಶ ಹಾಳಾಯ್ತು ಅಂದರೆ ಬಿ ಜೆ ಪಿಯವರು ಹಾಳಾಗ್ತಾರೆ, ನಾವೇನಲ್ಲ, ನಾವೊಬ್ಬರೇ ಉದ್ಧಾರ ಆಗ್ಬಿಡ್ತೀವಿ ವಿರೋಧ ಪಕ್ಷದವರು ಅಂತ ಹೇಳಲ್ಲ, ಅವರು ಹಾಳಾಗ್ತಾರೆ. ಇದನ್ನೆಲ್ಲ ನಿಲ್ಲಿಸ್ಬೇಕಾಗತ್ತೆ. ಮಾತು ಬಂದ ತಕ್ಷಣ ಭಾವನಾತ್ಮಕ ಮಾತಾಡ್ಬಿಡೋದು ಬೇಡ ಬಿಡಿ. ಮತ್ತೆ ನಾನು ಆ ಸಿಗಂದೂರು ವಿಚಾರಕ್ಕೆಲ್ಲ ನಾವು ಹೋಗೋದಿಲ್ಲ, ಅದು ಬೇಡ. ಅದು ಒಂದು ಆ ಟೈಮ್ ಬರ್ತದೆ, ಆ ಟೈಮಿಗೆ ಏನು ಹೇಳಬೇಕೋ ಹೇಳ್ತಕ್ಕಂಥ ವಿಚಾರಗಳನ್ನು ನಾವು ಮಾಡ್ತೀವಿ. ಅದೇ ಇಷ್ಟು. ಸೊ.